ನಟ ರವಿಚಂದ್ರನ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹಾಗಾದ್ರೆ ಏನಾಗಿದೆ, ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕೇವಲ ಕನ್ನಡ ಚಿತ್ರರಂಗ ರಂಗವಲ್ಲದೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿಯಲ್ಲೆಲ್ಲ ಈಗ ಸಾವು ನೋವುಗಳು ಸಂಭವಿಸ್ತಾ ಇದೆ. ಈಗ ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಖ್ಯಾತ ನಟ ನಿರ್ದೇಶಕ ಆಗಿರುವಂಥ ರವಿಚಂದ್ರನ್ ಅವರು ಇದೀಗ ವಿಧಿವಶ ಆಗಿದೆ. ಸುಮಾರು 180ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ತಮಿಳಿನಲ್ಲಿ ಒಳ್ಳೆಯ ಹೆಸರು ಮಾಡಿದಂಥ ಅದ್ಭುತವಾದ ತಮಿಳು ನಟ ಅಂತಲೇ ಹೇಳ್ಬೋದು ರವಿಚಂದ್ರನ್ ಅವ್ರನ್ನ. ಇಂಥ ರವಿಚಂದ್ರನ್ 67ನೇ ವಯಸ್ಸಿನಲ್ಲೇ ತೀವ್ರ ಹೃದಯಘಾತವಾಗಿ ಮತ್ತು ಕಿಡ್ನಿ ವೈಫಲ್ಯದಿಂದ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಏನು ನಟ ರವಿಚಂದ್ರನ್ ಸಾಕಷ್ಟು ಹೆಸರು ಕೂಡ ಮಾಡಿದರು. ಸುಮಾರು ನಿರ್ದೇಶಕರಾಗಿಯೇ 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಮತ್ತು ನಟ, ನಿರ್ಮಾಪಕನಾಗಿ ಮತ್ತು ಅವರದೇ ಸ್ವಂತ ಪ್ರೊಡಕ್ಷನ್ ಹೌಸ್ ಕೂಡ ಹೊಂದಿದ್ದರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ರವಿಚಂದ್ರನ್ ಅವರು ಈಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಇನ್ನು ರವಿಚಂದ್ರನ್ ಅವರು ಅತಿ ಹೆಚ್ಚಾಗಿ ಹೆಸರು ಕೂಡ ಮಾಡಿದಂಥ ಕಲಾವಿದ ಮತ್ತು ನಟ ಅಂತಲೂ ಕೂಡ ಇವನ್ನ ಹೇಳ್ಬೋದು. ಇನ್ನು ತಮಿಳು ಮಾತ್ರ, ತಮಿಳು, ಹಿಂದಿ, ತೆಲುಗುನಲ್ಲೂ ಕೂಡ ಒಳ್ಳೆಯ ಹೆಸರು ಕೂಡ ಮಾಡಿದರು. ಇನ್ನು ಇವರು ಕನ್ನಡ ಚಿತ್ರದಲ್ಲೂ ಕೂಡ ಕೆಲವೊಂದು ಸಹ ಇವರು ಮಾಡೋದು ತಮಿಳು ಸಿನಿಮಾ ಡಬ್ಬಾಗಿ ಕೂಡ ಬಂದಿದೆ. ಅದರಲ್ಲಿ ಇವರಿಗೆ ಭಾಳ ಅತಿ ಹೆಚ್ಚು ಹೆಸರು ತಂದುಕೊಟ್ಟಿದ್ದು ರಜನಿಕಾಂತ್ ಅರುಣಾಚಲಂ ಸಿನಿಮಾ. ಸದ್ಯ ಇವರಿಂದ ಮುಂಜಾನೆ 6:30ರಲ್ಲಿ ವಿಧಿವಶರಾಗಿ.